ಇನ್ನು ಈ ಅಧಿವೇಶನದಲ್ಲಿ ಭಾರತದ ತಪ್ಪು ನಕಾಶೆಯನ್ನು ಬಳಸಿದ ಕಾರಣಕ್ಕೆ ಸುದ್ದಿ ಆಯಿತು. ಭಾರತ ಯಾವುದನ್ನ, ಇದು ನನ್ನ ನಕಾಶೆ, ನನ್ನ ನಕ್ಷೆ ಅಂತ ಹೇಳುತ್ತಲ್ಲ, ಅದನ್ನು ಬಿಟ್ಟು ಇದು ಭಾರತದ ನಕ್ಷೆ ಅಂತ ಪಾಕಿಸ್ತಾನ ಚೀನಾದವ್ರು ಏನು ತೋರಿಸ್ತಾರಲ್ಲ, ಆ ನಕಾಶೆಯನ್ನು ಇಲ್ಲಿ ಬಳಸಲಾಯಿತು. ಪಾಕಿಸ್ತಾನ ಕಾಶ್ಮೀರ ತಂದು ಅಂತ ಹೇಳುತ್ತೆ. ಪಾಕಿಸ್ತಾನದವರು ಪೂರ್ತಿ ಕಾಶ್ಮೀರವನ್ನು ಭಾರತದ ಜೊತೆಗೆ ಸೇರಿಸೋದಿಲ್ಲ. ಅವರ ನಂಬಿಕೆ ನಮ್ಮ ಕಾಶ್ಮೀರವನ್ನು ಅರ್ಧ ಭಾರತ ಹಿಡಿತದಲ್ಲಿ ಇಟ್ಕೊಂಡಿದೆ ಅಂತ. ಅಕ್ಸೈ ಚಿನ್ ಚೀನಾದ ಹಿಡಿತದಲ್ಲಿದೆ. ಭಾರತ ಹೇಳೋದು ಅದು ಭಾರತದ ಭಾಗ ಅಂತ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ಅಕ್ಸೈ ಚಿನ್ ಸೇರಿರುವ ಕಾಶ್ಮೀರ ಏನಿದೆಯಲ್ಲ, ಅದು ನಮ್ಮ ನಕ್ಷೆ, ನಮ್ಮ ನಕಾಶೆ, ಅದನ್ನು ನಾವು ಹೆಮ್ಮೆಯಿಂದ ಬಳಸೋದು. ಪಾಕಿಸ್ತಾನದವರು ಕಾಶ್ಮೀರ ಇಲ್ಲದೆ ಇರುವ ಭಾರತದ ನಕಾಶೆಯನ್ನು ತೋರಿಸ್ತಾರೆ, ಚೀನಾದವರು ಅಕ್ಸೈ ಚಿನ್ ಇಲ್ಲದೆ ಇರೋ ಭಾರತದ ನಕಾಶೆಯನ್ನು ತೋರಿಸ್ತಾರೆ. ವಿದೇಶದ ಬೇರೆ ಬೇರೆಯವರು ಪಾಕ್ ಆಕ್ಯುಪೈಡ್ ಕಾಶ್ಮೀರನ ಪಾಕಿಸ್ತಾನದ ಕಡೆ, ಕಾಶ್ಮೀರವನ್ನು ಭಾರತದ ಕಡೆ ತೋರಿಸ್ತಾರೆ. ಅಕ್ಸೈ ಚಿನ್ನನ್ನು ಅವರು ಕೂಡ ಚೀನಾಕ್ಕೆ ತೋರಿಸ್ತಾರೆ. ಅದೇ ನಕ್ಷೆಯನ್ನ ಇವತ್ತು ಬಳಸಲಾಗಿತ್ತು. ಪಾಕ್ ಆಕ್ಯುಪೈಡ್ ಕಾಶ್ಮೀರ, ಅಕ್ಸೈ ಚಿನ್ ಇಲ್ಲದ ಭಾರತದ ನಕ್ಷೆಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಕಲಾಗಿತ್ತು. ಪಿಒಕೆಯನ್ನ ಪಾಕಿಸ್ತಾನಕ್ಕೆ ಧಾರೆ ಎರೆದು ಕೊಟ್ಟಿದೆ ಕಾಂಗ್ರೆಸ್ ಅಂತ ಬಿಜೆಪಿ ಅವರು ಕಿಡಿಕಾರದು. ಇದು ಬ್ಯಾನರ್ ಹಾಕುವಾಗ, ಬ್ಯಾನರ್ ಪ್ರಿಂಟ್ ಮಾಡುವಾಗ ಅದು ಮಿಸ್ಟೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಒಪ್ಕೊಂಡ್ರು. ಎಲ್ಲೋ ಬ್ಯಾನರ್ ಹಾಕುವಾಗ ಯಾರಿಂದಲೋ ತಪ್ಪಾಗಿತ್ತು, ನಮಗೆ ಗೊತ್ತಾದ ತಕ್ಷಣ ಸರಿಪಡಿಸಿದೀವಿ, ಹಾಗೆ ಹಾಕಿದ್ದ ಬ್ಯಾನರ್ ತೆಗೆಸಿದೀವಿ. ದೇಶದ ಐಕ್ಯತೆಗಾಗಿಯೇ ಕಾಂಗ್ರೆಸ್ ಹೋರಾಟ ಮಾಡಿದ್ದು, ಯಾವುದೇ ವಿವಾದ ಇಲ್ಲ. ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಮೊಸರಿಗೆ ಸಣ್ಣ ಕಲ್ಲು ಹಾಕ್ತಿದ್ದಾರೆ ಬಿಜೆಪಿ ಅವರು, ಹಾಲಿಗೆ ಕಲ್ಲು ಹಾಕ್ತಿದ್ದಾರೆ. ಬಿಜೆಪಿಯವರ ಜಲಸಿಗೆ ಮದ್ದಿಲ್ಲ. ಅವರ ಆರೋಪ ಅವರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂದ್ರು.
ಯಾರೋ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಯಾರೋ ಏನೋ ಒಂದು ಹಾಕಿರ್ಬೋದು ಇಲ್ಲಿ ಲೋಕಲಲ್ಲಿ ಅಷ್ಟೇ. ಅದನ್ನು ನಮ್ಗೆ ಗೊತ್ತಾಯಿತು ತಕ್ಷಣ ಯಾರೋ ಪೋಸ್ಟ್ ಮಾಡಿದ್ರು. We are just removing it. ಪಾಪ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ We will not make. Congress ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ನ ಒಗ್ಗ ಕಾಂಗ್ರೆಸ್ಸು ಈ ದೇಶವನ್ನು ಒಗ್ಗಟ್ಟಾಗಿ ಯಾವತ್ತೂ ಕೂಡ ಇಡಲಿಕ್ಕೆ ಯಾವತ್ತೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದೆ, ಅದನ್ನು ಮುಂದುವರಿಸ್ತದೆ. Try to just pick a small ಕಾ this one stone in the curd milk. Everything is perfect. We have done according to the Indian traditions and the values and the custom of those days from Gandhiji to, to
But B J P is attacking you, sir. Attacking, they are saying it is a, it is a known mistake by them.
B J P is there to attack us. They can't digest. There is no medicine for jealousy. Let they do what they want. We will do whatever we want.
ಅದಕ್ಕೆ ಎರಡು ಧ್ವಜ ಎರಡು ದೇಶ ಮಾಡಕ್ಕೆ ಹೊರಟಿದ್ದಂಥವ್ರು ಕಾಂಗ್ರೆಸ್. ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ಮಾಡಿದ್ರು. ಈಗ ಆ ಭಾರತವನ್ನೇ ಒಡೆಯುವಂತ, ಭಾರತದ ಭೂಪಟವನ್ನೇ ಇವರು ಚಿತ್ರ ವಿಚಿತ್ರ ಮಾಡಿರುವಂಥದ್ದು ಖಂಡನೀಯ. ಕಾಂಗ್ರೆಸ್ಸಿನ ಮನಸ್ಥಿತಿ ದೇಶವನ್ನ ಒಡೆಸು ಒಡೆಯುವ ಮನಸ್ಥಿತಿ.
This is special event. Everybody has to support it. Finding a fault is very easy. Doing a things is very difficult. Let they support us.
ಇಲ್ಲಿ ಭಾರತದ ಮುಕುಟವನ್ನೇ ತೆಗೆದಾಕ್ತಕ್ಕಂಥ ಕೆಲಸ ಈ ಚಿತ್ರದಲ್ಲಿ ತಾವು ಗಮನಿಸಬಹುದು. ಇವತ್ತು ಆ ಒಂದು ಪ್ರದೇಶವನ್ನು ಕೂಡ ಒಂದು ರೀತಿ ಲೈನ್ ಆಫ್ ಕಂಟ್ರೋಲ್ ಏನಿದೆ, ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್, ಅದನ್ನು ಕೂಡ ಇವರೇ ಆಗ್ಲೇ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಂತ ಈಗಾಗಲೇ ಕಾಣ್ತಾ ಇದೆ. ಪ್ರಧಾನಮಂತ್ರಿಗಳು ಹಲವಾರು ಬಾರಿ ಹಲವಾರು ವೇದಿಕೆಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶದ ಯಾವುದೇ ಪ್ರದೇಶದ ಒಂದಿಂಚು ಜಾಗವನ್ನು ಕೂಡ ನಾವು ಪಾಕಿಸ್ತಾನಕ್ಕಾಗ್ಲಿ ಚೈನಾಕ್ಕಾಗ್ಲಿ ಯಾರೂ ಕೂಡ ಬಿಟ್ಕೊಡೋದಿಲ್ಲ ಅನ್ನೋ ಮಾತನ್ನು ಹಲವಾರು ಬಾರಿ ಹೇಳಿದ್ದಾರೆ. ಆದ್ರೆ ದುಷ್ಟರು ಕಾಂಗ್ರೆಸ್ ಅವರು ಏನಿದ್ದಾರೆ, ಈ ರೀತಿ ನಕ್ಷೆಯನ್ನ ಬದಲಾವಣೆ ಮಾಡಿ ಈ ಕಾಂಗ್ರೆಸ್ ಪಕ್ಷದವರಿಗೆ ಮಹಾತ್ಮ ಗಾಂಧೀಜಿ ಅವರಾಗ್ಲಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗ್ಲಿ, ಈ ಭಾರತದ ಅಖಂಡತೆ, ಈ ಭಾರತವನ್ನ, ಭಾರತದ ಒಂದು ಬದ್ಧತೆ ಬಗ್ಗೆ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದವ್ರಿಗೆ ಎಷ್ಟು ಕಳಕಳಿ ಇದೆ ಅಂತಕ್ಕಂಥದ್ದು ಅವತ್ತು ನೋಡಿದೀವಿ, ಇವತ್ತು ನೋಡಿದೀವಿ. ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಅದು ಪ್ರಕಟ ಆಗ್ತಾ ಇರ್ತಕ್ಕಂಥದ್ದು ಇದು ದುರ್ದೈವ.
ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಏನೇ ಆಗಲಿ ಈ ರೀತಿಯ ಸಮ್ಮೇಳನ, ಸಮಾವೇಶ, ಅಧಿವೇಶನಗಳು ಒಂದು ಪಕ್ಷದ ಸಂಘಟನೆಗೆ ತುಂಬ ಶಕ್ತಿ ತುಂಬುತ್ತವೆ.
ಅಜಿತ್ ನೋಡಿ, ಕಾಂಗ್ರೆಸ್ ಒಂದು ರೀತಿಯಾಗಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ದೊರೆ
ಪ್ರಶಾಂತ್, ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ.
ಅಜಿತ್
ಇಲ್ಲ, ಕೇಳಿಸ್ತಿಲ್ಲ
ಹಲೋ,
ಪ್ರಶಾಂತ್.
ಹಾಂ ಅಜಿತ್, ಕೇಳಿಸ್ತಾ ಇದೆಯಾ ಅಜಿತ್?
ಪ್ರಶಾಂತ್, ನೀವು ಮಾತಾಡ್ತಾ ಹೋಗಿ.
ಅಜಿತ್, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಯಾವ ಪರಿಪ್ರೇಕ್ಷ್ಯದಲ್ಲಿ ಈ ಒಂದು ಅಧಿವೇಶನ ಬೆಳಗಾವಿಯಲ್ಲಿ ನಡೆದಿತ್ತು ಅಂದರೆ, ಬಾಲ್ ಗಂಗಾಧರ್ ತಿಲಕರ ನಂತರ ಮಹಾತ್ಮ ಗಾಂಧಿ ಏನೊಂದು ಟೇಕ್ ಓವರ್ ಕಾಂಗ್ರೆಸ್ ಪಾರ್ಟಿಯನ್ನು ಮಾಡಿದರು. ಯಾಕಂದರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ, ಇಪ್ಪತ್ತರಲ್ಲಿ ಬಾಲ್ ಗಂಗಾಧರ್ ತಿಲಕ್ ತೀರ್ಕೊಳ್ತಾರೆ, ಇಪ್ಪತ್ನಾಲ್ಕರಲ್ಲಿ ಈ ಬೆಳಗಾವಿಯ ಒಂದು ಅಧಿವೇಶನ ನಡೆಯುತ್ತೆ.
ಏನು ಚೆಕ್ ಮಾಡ್ತೀರಾ?
ನಾನ್ ಕೋಆಪ್ರೇಷನ್ ಮೂಮೆಂಟ್ ಏನು ಅಸಹಕಾರ ಚಳುವಳಿ ಮತ್ತು ಖಿಲಾಫತ್ ಚಳುವಳಿಗಳು ಮೊದಲನೇ ಮಹಾಯುದ್ಧದ ನಂತರ ಮೊದಲನೇ ಮಹಾಯುದ್ಧದ ನಂತರ ಏನು ಎರಡು ಚಳುವಳಿಗಳು ವಿಫಲ ಆದ ನಂತರ ಈ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅಧಿವೇಶನ ನಡೆಯುತ್ತೆ.
ಏನು ಚೆಕ್ ಮಾಡ್ತೀರಪ್ಪ
ಅದು ಕಾಂಗ್ರೆಸ್ಸನ್ನು ಒಂದು ಮಾಸ್ ಮೂಮೆಂಟ್ ಮಾಡಲಿಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಒಂದು ಅಧಿವೇಶನ. ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಕಾಂಗ್ರೆಸ್ ಏನೊಂದು ರೀತಿಯ ಕ್ರಾಂತಿಕಾರಿ ಚಳುವಳಿ ನಡೀತಾ ಇತ್ತು, ಅದನ್ನು ಮಾಸ್ ಮೂಮೆಂಟ್ ಮಾಡಿರ್ತಕ್ಕಂಥ ಒಂದು ಕೀರ್ತಿ ನಿಸ್ಸಂದೇಹವಾಗಿ ಮಹಾತ್ಮ ಗಾಂಧೀಜಿಯವರಿಗೆ ಸಲ್ಲುತ್ತೆ. ಅದರ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅಧಿವೇಶನ ಮಹತ್ವಪೂರ್ಣವಾಗಿ ಭಾರತದ ಇತಿಹಾಸದಲ್ಲಿ ನೋಡಲಾಗತ್ತೆ. ನಾವೀಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬರೋಣ. ಆಗಿನ ಕಾಂಗ್ರೆಸ್ ಬೇರೆ, ಈಗಿನ ಕಾಂಗ್ರೆಸ್ ಬೇರೆ. ಅದು ಸ್ವತಂತ್ರ ಪೂರ್ವದ ಕಾಂಗ್ರೆಸ್ ಬಹುತೇಕ ಎಲ್ಲ ವೈಚಾರಿಕ ಧುರಿಗಳ ಒಂದು ಸಮ್ಮೇಳನ ಅಲ್ಲಿ ನಡೀತಾ ಇತ್ತು. ಯಾಕಂದರೆ ಅಲ್ಲಿ ಬಲಪಂಥೀಯರಿಂದ ಹಿಡಿದು ಎಡಪಂಥೀಯರವರೆಗೆ ಎಲ್ಲರೂ ಕೂಡ ಆಗ ಕಾಂಗ್ರೆಸ್ನಲ್ಲಿದ್ದರು. ಆದರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನೀವು ಬರೀ ಒಂದು ಪಕ್ಷವಾಗಿ ತೆಗೆದುಕೊಂಡ್ರೆ ಕಾಂಗ್ರೆಸ್ ಕೂಡ ಒಂದು ವಿಚಿತ್ರ ಕ್ರಾಸ್ ರೋಡ್ಸ್ನಲ್ಲಿದೆ. ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ಗೆ, ನಾವು ವರ್ತಮಾನದ ರಾಜಕಾರಣಕ್ಕೆ ಬರೋದಾದರೆ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪುಷ್ ಸಿಕ್ತು. ಹರಿಯಾಣ ಮತ್ತು ಮಹಾರಾಷ್ಟ್ರ ಎರಡು ವಿಧಾನಸಭಾ ಚುನಾವಣೆಗಳನ್ನು ಕಾಂಗ್ರೆಸ್ ಕಳೆದುಕೊಳ್ತು. ಇವತ್ತಷ್ಟೇ ಆಮ್ ಆದ್ಮಿ ಪಾರ್ಟಿ ಹೇಳಿದೆ ಇಂಡಿಯಾ ಒಕ್ಕೂಟಕ್ಕೆ ಕಾಂಗ್ರೆಸ್ನ ಅವಶ್ಯಕತೆ ಇಲ್ಲ. ಆ ದೃಷ್ಟಿಯಿಂದ ನನಗನ್ಸುತ್ತೆ ಕಾಂಗ್ರೆಸ್ ಒಂದು ಲೀಗಸಿಯನ್ನು ಏನು ಕ್ಲೇಮ್ ಮಾಡಬೇಕು ಅಂತ ಪದೇ ಪದೇ ಬಯಸುತ್ತೆ. ಅದು ಸೆಕ್ಯುಲರ್ ಲೀಗಸಿ ಇರ್ಬೋದು, ಅದು ಲಿಬ್ರಲ್ ಲೀಗಸಿ ಇರ್ಬೋದು, ಅದು ಮಹಾತ್ಮ ಗಾಂಧಿಯವರಿಂದ ಒಂದು ಲೀಗಸಿಯನ್ನು ಏನು ಕ್ಲೇಮ್ ಮಾಡಲಿಕ್ಕೆ ಬಯಸುತ್ತೆ. ಆ ಕಾರಣದಿಂದ ಬೆಳಗಾವಿಯ ಅಧಿವೇಶನವನ್ನು ಇಷ್ಟೊಂದು ನೂರು ವರ್ಷಗಳ ಅಧಿವೇಶನವನ್ನು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಒಂದು ಸಂಘಟನೆಯಾಗಿ ಒಂದು ಪಕ್ಷವಾಗಿ ಹಮ್ಮಿಕೊಳ್ತಾ ಇದೆ ನನಗನ್ಸುತ್ತೆ. ಅಜಿತ್
ಪ್ರಶಾಂತ್? ಆದರೆ ಈ ಸಿ ಡಬ್ಲ್ಯೂ ಸಿಯಲ್ಲಿ ಚರ್ಚೆ ಆಗ್ತಾ ಇರೋ ವಿಷಯಗಳು ಜನರ ಮಧ್ಯದಲ್ಲಿ ರಿಸೋನೇಟ್ ಆಗ್ತಿದೆ ಅಂತ ಅನ್ನಿಸ್ತಿದೆಯಾ ನಿಮಗೆ? ಇ ವಿ ಎಮ್ಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಾರೆ, ಸಂವಿಧಾನವನ್ನು ಉಳಿಸೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಾರೆ, ಜನರ ಮಧ್ಯದಲ್ಲಿ ರಿಸೋನೇಟ್ ಆಗ್ತಿದೆಯಾ?
ಅಜಿತ್ ನೋಡಿ, ಈಗ ಸಂವಿಧಾನ ಬದಲಾವಣೆ ಕೆಲ ರಾಜ್ಯಗಳಲ್ಲಿ ನಿಶ್ಚಿತವಾಗಿ ಚರ್ಚೆ ಆಯಿತು, but that was one election phenomenon.
ಹ್ಞೂ S
ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಮುಂಚೆ ಕೆಲ ನಾಯಕರು, ಅನಂತಕುಮಾರ್ ಹೆಗಡೆ ಇರ್ಬೋದು, ಅಯೋಧ್ಯದ ಲಲ್ಲು ಸಿಂಗ್ ಇರ್ಬೋದು, ಕೊಟ್ಟಿರ್ತಕ್ಕಂಥ ಹೇಳಿಕೆಗಳನ್ನು ಕಾಂಗ್ರೆಸ್ ಎಲ್ಲೆಲ್ಲಿ ಬಿ ಜೆ ಪಿ ಒಂದು ರೀತಿ ಸಂಘಟನಾತ್ಮಕವಾಗಿ ಅಥವಾ ಆ್ಯಂಟಿ ಇನ್ಕಂಬನ್ಸಿ ಇತ್ತು, ಅಲ್ಲಿ ಏಟನ್ನು ಹೊಡೆಯೋದ್ರಲ್ಲಿ ಕಾಂಗ್ರೆಸ್ ಯಶಸ್ವಿ ಆಯಿತು.
ಹ್ಞೂ ಹ್ಞೂ ಹ್ಞೂ
But it was only for one election. For example Maharashtra, ಮಹಾರಾಷ್ಟ್ರದಲ್ಲಿ ಅದು ಕಾಂಗ್ರೆಸ್ಗೆ ರಿಚ್ ಡಿವಿಡೆಂಟನ್ನು ಕೊಡ್ತು, ಬಟ್ ಗುಜರಾತ್, ಮಧ್ಯಪ್ರದೇಶದಲ್ಲಿ ಕೊಡಲಿಲ್ಲ, ಉತ್ತರ ಪ್ರದೇಶದಲ್ಲಿ ಕೊಡ್ತು, ಬಿಹಾರದಲ್ಲಿ ಅದಕ್ಕೆ ಹೆಚ್ಚು ರಿಸೋನೆನ್ಸ್ ಸಿಗಲಿಲ್ಲ.
S
ಹೀಗೆ ಒನ್ ಎಲೆಕ್ಷನ್ ಫೆನಾಮಿನನ್. ನೀವು ಮಹಾರಾಷ್ಟ್ರದಲ್ಲಿ ಐದು ತಿಂಗಳ ನಂತರ ವಿಧಾನಸಭಾ ಚುನಾವಣೆಯಲ್ಲಿ ಮರಾಠ ಮೀಸಲಾತಿನೂ ನಡೀಲಿಲ್ಲ, ಸಂವಿಧಾನ ಬದಲಾವಣೆ ಚರ್ಚೆಗೂ ಜನ ರಿಸೋನೆನ್ಸನ್ನು ಕೊಡಲಿಲ್ಲ.
ಹ್ಞೂ ಹ್ಞೂ
ಇ ವಿ ಎಂ ಕೂಡ ಅದೊಂದು ಟೆಕ್ನಿಕಲ್ ವಿಷಯ.
ಹೌದು,
ನೀವು ಚುನಾವಣೆಯ ನಂತರ ಸೋತಾಗ ಕಾಂಗ್ರೆಸ್ ಇ ವಿ ಎಂ ವಿಷಯಗಳನ್ನು ಪ್ರಸ್ತಾಪಿಸುತ್ತೆ, ಗೆದ್ದಾಗ ಇಲ್ಲ ನಾವು ಗೆದ್ವಿ ಅಂತಕ್ಕಂಥದ್ದನ್ನು ಹೇಳ್ತಾ ಇ ವಿ ಎಮ್ ಅನ್ನು ನೆನಪಾರುತ್ತೆ.
ಅದರದೇ ಮಿಕ್ ಮಿತ್ರ ಪಕ್ಷಗಳು ಮಾತಾಡಬೇಡಿ ಇ ವಿ ಎಂ ಬಗ್ಗೆ ಅಂತವೆ ಒಮರ್ ಅಬ್ದುಲ್ಲಾ ಹೇಳಿದ್ರು.
ಹಾಂ, ಹಾಗೆ ಈಗ ಉಮರ್ ಅಬ್ದುಲ್ಲಾ ಅದನ್ನೇ ಹೇಳಿದರು.
S
E V M is a technical subject ಮತ್ತು ಅದು ಕೋರ್ಟ್ಗೆ ಹೋಗಬೇಕಾಗಿರ್ತಕ್ಕಂಥ ಸಬ್ಜೆಕ್ಟ್ ಹೊರತು ನೀವು ಜನಮಾನಸದಲ್ಲಿ ಅದಕ್ಕೇನು ರಿಸೋನೆನ್ಸ್ ಇಲ್ಲ. ಹೀಗಿರುವಾಗ ಕಾಂಗ್ರೆಸ್ ಅಗೇನ್ ಬೆಲೆ ಏರಿಕೆ, ನಿರುದ್ಯೋಗ, ಆ ರೀತಿಯ ಜಾತಿ ಸಮೀಕರಣಗಳನ್ನು ಸರಿತೂಗಿಸ್ತಕ್ಕಂಥ ವಿಷಯಗಳನ್ನು ಮುಂದಿಟ್ಕೊಂಡು ಜನರ ಬಳಿಗೆ ಹೋದರೆ ರಿಸೋನೆನ್ಸ್ ಸಿಗತ್ತೆ ಹೊರತು ಈ ವಿಷಯಗಳನ್ನು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಬಾರಿ ಬಾರಿ ಪ್ರಸ್ತಾಪಿಸಿದೆ.
ಎಸ್
ಕಳೆದ ಹನ್ನೊಂದು ವರ್ಷಗಳಲ್ಲಿ ಈ ವಿಷಯಗಳು ಅತಿ ಹೆಚ್ಚು ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗಿವೆ.
ಚರ್ಚೆ ಆಗಿದ್ರು.
ಯಾಕೆ ನನಗನ್ಸುತ್ತೆ ಅಜಿತ್, ಬ್ಯಾಕ್ ಟು ಈಗ ನೋಡಿ, ಯಾಕೆ ಬೆಳಗಾವಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನ್ನು ನೆನಪು ಮಾಡ್ಕೊಳ್ಳಾಗತ್ತೆ?
ಎಸ್ ಹ್ಞೂ
ಆಗ ಎರಡು ಧ್ರುವಗಳು, ಎರಡು ಪಾರ್ಟಿಗಳೇ ಇದ್ವಿ ಕಾಂಗ್ರೆಸ್ನಲ್ಲಿ.
ಹ್ಞೂ ಹ್ಞೂ
ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಸ್ವರಾಜ್ ಸ್ವರಾಜ್ ಕಾಂಗ್ರೆಸ್ ಪಾರ್ಟಿಯನ್ನು ಸ್ಥಾಪಿಸಿದ್ರು.
ಎಸ್
ಮಹಾತ್ಮ ಗಾಂಧಿ ಹೇಳ್ತಿದ್ರು ಇಲ್ಲ ನಾವು ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಹೋಗಬಾರ್ದು ಅಂತ. ಮೋತಿಲಾಲ್ ನೆಹರು ಹೇಳ್ತಾ ಇದ್ರು ಇಲ್ಲ ನಾವು ಬ್ರಿಟಿಷರು ಮಾಡಿರ್ತಕ್ಕಂಥ ಅಸೆಂಬ್ಲಿಯಲ್ಲಿ ಹೋಗಬೇಕು, ಅಲ್ಲಿ ಲಾ ಪಾಸ್ ಮಾಡಬೇಕು ಅಂತ. ಇವತ್ತು ಕಾಂಗ್ರೆಸ್ನಲ್ಲೂ ಕೂಡ ಆ ಎರಡು ಧ್ರುವಗಳು ಸ್ಪಷ್ಟವಾಗಿ ಕಾಣ್ತಾ ಇವೆ. ಅವುಗಳನ್ನು ಒಟ್ಟುಗೂಡಿಸಿ ಸಂಘಟನೆಯನ್ನು ಗಟ್ಟಿ ಮಾಡಿ ಪುನರಪಿ ರಾಷ್ಟ್ರದ ರಾಜಕಾರಣದಲ್ಲಿ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಗತ್ತಾ ಅನ್ನುವ ಆತ್ಮಾವಲೋಕನ ನಡಿಬೇಕೇ ಹೊರತು ನೀವು ಚುನಾವಣೆ ಸೋತ ತಕ್ಷಣ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯಲ್ಲಿ ಒಂದು ಇ ವಿ ಎಂ ಸಬ್ಜೆಕ್ಟ್ ತರೋದು, ಸಂವಿಧಾನ ಬದಲಾವಣೆ, ತುಂಬ ನನಗನ್ಸುತ್ತೆ they are very superficial subject.
ಎಸ್
ನೀವು ಜನರಲ್ಲಿ ಇದು ರಿಸೋನೆನ್ಸ್ ಆಗತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಕರೆಕ್ಟ್. ಎಸ್, ಅದರ ಜೊತೆಗೆ ಅಂದರೆ ಇಮಿಡಿಯೇಟಾಗಿ ಬರ್ತಾ ಇರೋ ವಿಧಾನಸಭಾ ಚುನಾವಣೆ ಡೆಲ್ಲಿ ಮತ್ತು ಬಿಹಾರ. ಕಾಂಗ್ರೆಸ್ ಏನು ಅಂದರೆ ಡೆಲ್ಲಿ ಅಂತೂ ಸೊನ್ನೆ ಎರಡು ಚುನಾವಣೆಗಳಿಂದ, ಬಿಹಾರದಲ್ಲಿ it's a smaller alliance.
Ajit, ಮುಂದಿನ ವರ್ಷದ ನೋಡಿ, ಇದೇ ವರ್ಷ ಕಾಂಗ್ರೆಸ್ ಗೆದ್ದಿದ್ರೆ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ ಅವಕಾಶ ಇತ್ತು, ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ.
Yes ಹ್ಞೂ ಹ್ಞೂ ಹೌದು,
ಮುಂದಿನ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ Congress is not at all a main player.
Correct.
ಈಗ ಡೆಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಸನ್ನು ಹತ್ತಿರ ಸೇರಿಸ್ಕೊಳ್ಳೋಕ್ಕೂ ತಯಾರಿಲ್ಲ ಅವರು.
ಹೌದು ಹೌದು,
ಯಾಕಂದರೆ ನೀವು ಹತ್ತಿರ ಸೇರಿಸ್ಕೊಂಡ್ರೆ ಅದರ ನಷ್ಟ ನಮಗಾಗತ್ತೆ, ಅಟ್ಲೀಸ್ಟ್ ದೂರ ಇರಿ, ನಮ್ಮ ವಿರುದ್ಧ ಇರ್ತಕ್ಕಂಥ ಮತಗಳನ್ನಾದರೂ ಪಡೀರಿ, ಅವು ಬಿ ಜೆ ಪಿಗೆ ಹೋಗದಂತೆ ತಡೆಯಿರಿ ಅನ್ನೋದನ್ನು ಆಮ್ ಆದ್ಮಿ ಪಕ್ಷ ಬಯಸ್ತಾ ಇದೆ.
ತಡೀರಿ ಅಂತ. ಹ್ಞೂ ಹ್ಞೂ
ಬಿಹಾರದಲ್ಲೂ ಕೂಡ ಕಾಂಗ್ರೆಸ್ ಒಂದಿಷ್ಟು ಫಾರ್ವರ್ಡ್ ಮತಗಳನ್ನು ತೆಗೆದುಕೊಳ್ತಕ್ಕಂಥ ಪೊಲಿಟಿಕಲ್ ಪಾರ್ಟಿಯಾಗಿ ಉಳಿದಿದೆಯೇ ಹೊರತು ಕಾಂಗ್ರೆಸ್ ಏನು is not a bigger force in Bihar.
S
ಅಲ್ಲಿ ಲಾಲು ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್ರದ್ದೇ ಅತಿ ಹೆಚ್ಚು ನಡೆಯುತ್ತೆ. ಹೀಗಾಗಿ ನೀವು ಕೈಯಲ್ಲಿರ್ತಕ್ಕಂಥ ಚುನಾವಣೆಗಳನ್ನು ಬಿಟ್ಟುಕೊಟ್ಟು
ಹ್ಞೂ ಹ್ಞೂ ಹ್ಞೂ
ಕೈಯಲ್ಲಿರ್ತಕ್ಕಂಥ ಬ ಎರಡು ಬಹುದೊಡ್ಡ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ವಿರುದ್ಧ ಹಾಕಿರ್ತಕ್ಕಂಥ ಎರಡು ರಾಜ್ಯಗಳ ಚುನಾವಣೆಗಳನ್ನು ಬಿಟ್ಟುಕೊಟ್ಟು ನೀವೆಷ್ಟೇ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಭೆ ನಡೆಸಿ ಟೀಕೆ ಟಿಪ್ಪಣಿಗಳನ್ನು ನಡೆಸಿದರೂ ಕೂಡ, ರಾಹುಲ್ ಗಾಂಧಿಯವರ ಅತಿ ದೊಡ್ಡ ಸಮಸ್ಯೆ ಇರೋದು ಅವರು ಟೀಕೆ ಟಿಪ್ಪಣಿಗಳನ್ನು ನಡೆಸ್ತಾರೆ. ಮ್ಯಾಕ್ರೋ ಲೆವೆಲಲ್ಲಿ ನಾನು ಮಾತನಾಡಿದರೆ ಅದು ಮೈಕ್ರೋ ಲೆವೆಲ್ ಟೇಕ್ ಕೇರ್ ಆಗುತ್ತೆ ಅನ್ನೋದು ಅವ್ರದ್ದು.
ಓಕೆ ಓಕೆ
ಬಟ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಲೋಕಸಭಾ ಚುನಾವಣೆಯನ್ನು ಹ ನಂತರ ವಿಧಾನಸಭಾ ಚುನಾವಣೆಯನ್ನು ಹೈಪರ್ ಲೋಕಲೈಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ವೆಸ್ಟರ್ನ್ ಮಹಾರಾಷ್ಟ್ರದಲ್ಲಿ ಬೇರೆ ಮಾತಾಡ್ತಾರೆ, ವಿದರ್ಭದಲ್ಲಿ ಬೇರೆ ಮಾತಾಡ್ತಾರೆ, ಮುಂಬೈಯಲ್ಲಿ ಬೇರೆ ಮಾತಾಡ್ತಾರೆ, ನಿಮಗೆ ಹರಿಯಾಣದಲ್ಲಿ ಜಾಟ್ ಬಾಹುಳ್ಯ ಪ್ರದೇಶದಲ್ಲಿ ಬೇರೆ ಮಾತಾಡ್ತಾರೆ, ನಾನ್ ಜಾಟ್ ಬಾಹುಳ್ಯ ಪ್ರದೇಶದಲ್ಲಿ ಬೇರೆ ಮಾತಾಡ್ತಾರೆ.
ಹೌದು. ಎಸ್,
ಅದಕ್ಕೆ ನಿಮ್ಮ ಬಳಿ ಆರ್ಗನೈಸೇಷನಲ್ ಸ್ಟ್ರಾಟಜಿ ಏನು, ಅದಕ್ಕೆ ನಿಮ್ಮ ಬಳಿ ನರೇಟಿವ್.
ಕರೆಕ್ಟ್. ಹ್ಞೂ
ನೀವು ಸಂವಿಧಾನ ಬದಲಾವಣೆ is a very superficial narrative. ನಿಮ್ಗೆ ಎಲ್ರಿಗೂ ಗೊತ್ತ್ರಿ, ಯಾರೂ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ.
ಆಗಲ್ಲ. ಹ್ಞೂ
ಹಾಗಿರುವಾಗ ನೀವು ಒಂದು ಇಲೆಕ್ಷನ್ ಫೆನಾಮಿನನ್ನು ತೆಗೆದುಕೊಂಡು ನಾನು ಎಲ್ಲ ಕಡೆ ಅಪ್ಲಿಕೇಬಲ್ ಮಾಡ್ತೀನಿ, ನಾನು ಅದಾನಿ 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 ವಿಷಯವನ್ನು ಪ್ರಸ್ತಾಪಿಸ್ತೀನಿ, ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೋಗಿ ಅದಾನಿ ಅಂಬಾನಿ ಮದುವೆಯಲ್ಲಿ ಪಾಲ್ಗೊಳ್ತಾರೆ, ಅವ್ರ ಜೊತೆ ಚರ್ಚೆ ಮಾಡ್ತಾರೆ, ನಡೆಯುತ್ತೆ ಅಂತೀನಿ.
ಎಸ್
ನೀವು you are not in nineteen seventy. ಆಗ ಜಾರ್ಜ್ ಫರ್ನಾಂಡಿಸ್ ನೀವು ಇಲ್ಲಿನ ಹೂಡಿಕೆ ಮಾಡಿ, ಇಲ್ಲಾಂದರೆ ದೇಶ ಬಿಟ್ಟು ಹೋಗಿ ಅಂದಾಗ ಪೆಪ್ಸಿ ಹೋಗ್ಬಿಟ್ಟಿತ್ತು. That was in nineteen seventy eight. ನಾವು you are in two thousand twenty four. ಅರ್ಧ ಮಧ್ಯಮ ವರ್ಗ ಕ್ರಿಯೇಟ್ ಆಗಿರೋದೇ ನೀವು ಈ ಜಾಗತೀಕರಣದ ನಂತರದ ದಿನಗಳಲ್ಲಿ ಅದರ ಲಾಭವನ್ನು ಪಡೆದು ನೀವೇನು ಹೇಳ್ತಿದ್ದೀರಿ ದಿನ ಬೆಳಿಗ್ಗೆ ಅದಾನಿ ಅಂಬಾನಿ ಅದಾನಿ ಅಂಬಾನಿ ಅಂತ ಹೇಳ್ತೀರಿ.
ಎಸ್ ಫೆನಾಮಿನಾದಲ್ಲಿ
ನನಗನ್ಸುತ್ತೆ Ajit, Congress should go back to its text book.
S,
ಚುನಾವಣಾ ರಣತಂತ್ರಗಳಿಗೆ ವಾಪಸ್ ಹೋಗಿ ನಿರುದ್ಯೋಗ.
ತನ್ನನ್ನು ತಾನೊಂದು ರಿವೈವ್ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.